ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಕೆಲವೊಂದು ಆಹಾರಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ ಕನಸು. ಅಂದರೆ ಈ ಹಣ್ಣು ಹಂಪಲುಗಳನ್ನು ನೀವು ತಿನ್ನುವ ಹಾಗೆ ಕನಸು ಕಾಣುವುದು ಅಂದರೆ ಅವುಗಳು ನಿಮಗೆ ಶುಭ ಫಲವನ್ನು ನೀಡುತ್ತೆ. ಹಾಗಾದರೆ ಬನ್ನಿ, ಅಂತಹ ಕನಸುಗಳು ಯಾವುದು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಪೈನಾಪಲ್ ಅಥವಾ ಅನನಾಸ್ ತಿನ್ನುವಂತಹ ಕನಸು. ಇನ್ನು ಕನಸಲ್ಲಿ ಒಬ್ಬ ವ್ಯಕ್ತಿಯು ಅನನಾಸ್ ಅಥವಾ ಪೈನಾಪಲ್ ಅನ್ನು ತಿನ್ನುವ ಕನಸು ಅಂದರೆ ನೀವು ಮೊದಲು ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ ಮತ್ತು ನಂತರ ನೀವು ಅಪಾರ ಸಂಪತ್ತನ್ನು ಪಡೆಯುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಕನಸಲ್ಲಿ ಹುಣಸೆ ಹಣ್ಣನ್ನು ತಿನ್ನುವ ಹಾಗೆ ಕನಸು. ಇನ್ನು ನಿಮ್ಮ ಕನಸಲ್ಲಿ ಹುಣಸೆ ಹಣ್ಣು ತಿನ್ನುವುದನ್ನು ನೀವು ನೋಡಿದರೆ ಅದು ಒಳ್ಳೆಯ ಸಂಕೇತವಾಗಿದೆ. ಅದ್ಯಾಕೋ ಅಂತಹ ಕನಸುಗಳನ್ನು ಮಹಿಳೆಯರಿಗೆ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ ಮತ್ತು ಅಂತಹ ಕನಸುಗಳು ಪುರುಷರಿಗೆ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಮಹಿಳೆಯು ಅಂತಹ ಕನಸುಗಳನ್ನು ನೋಡಿದಾಗ ಅದು ಸಂಪತ್ತಿನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಮೂರನೆಯದಾಗಿ ಕನಸಲ್ಲಿ ಶುಂಠಿ ತಿನ್ನುವ ಹಾಗೆ ಕನಸು. ಅಂದರೆ ನೀವು ಕನಸಲ್ಲಿ ಶುಂಠಿ ತಿನ್ನುವುದನ್ನು ನೋಡುವುದು ಅಂದರೆ ಈ ಶುಂಠಿ ಎನ್ನುವಂತಹ ಪದಾರ್ಥ ಆಹಾರ ಮತ್ತು ಚಹಾದ ರುಚಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ನಿಮಗೆ ಸಂತೋಷದ ಸುಳಿವನ್ನು ಕೂಡ ನೀಡುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಶುಂಠಿ ತಿನ್ನುವ ಕನಸು ಅಂದರೆ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು. ನಾಲ್ಕನೇದಾಗಿ ಕನಸಲ್ಲಿ ನೆಲ್ಲಿಕಾಯಿ ತಿನ್ನುವುದು. ಒಬ್ಬ ವ್ಯಕ್ತಿಯು ಕನಸಲ್ಲಿ ನೆಲ್ಲಿಕಾಯಿಯನ್ನು ತಿನ್ನುವುದನ್ನು ನೋಡಿದ್ರೆ ನಿಮ್ಮ ಹಣದ ಆಸೆಯು ಈಡೇರುತ್ತೆ ಅಂತ ಅರ್ಥ. ಅಂದರೆ ನೀವು ಸಾಕಷ್ಟು ಹಣವನ್ನು ಸಂಪಾದಿಸಬಹುದು. ಇಂತಹ ಕನಸುಗಳು ಬಿದ್ದರೆ ಶೀಘ್ರದಲ್ಲೇ ನಿಮ್ಮ ಕೆಲವು ಈಡೇರದ ಆಸೆಗಳು ಈಡೇರುತ್ತೆ ಎಂಬುದರ ಸೂಚನೆ ಕೂಡ ಹೌದು. ಐದನೇದಾಗಿ ಐಸ್ ಕ್ರೀಮ್. ಇನ್ನು ಕನಸಲ್ಲಿ ಐಸ್ ಕ್ರೀಮ್ ತಿನ್ನುವುದು ಅಂದರೆ ಅದನ್ನು ಒಳ್ಳೆಯ ಸಂಕೇತ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಜೀವನವು ಸಂತೋಷ ಮತ್ತು ಶಾಂತಿಯಿಂದ ತುಂಬಿರುತ್ತೆ ಅಂತ ಹೇಳ್ಬೋದು. ಹಣ ಎಲ್ಲಿಂದ ಬೇಕಾದರೂ ನಿಮಗೆ ಸುಲಭವಾಗಿ ಸಿಗ್ಬೋದು ಅಂತ ಅರ್ಥ. ಆರನೇದಾಗಿ ಮಾವಿನ ಹಣ್ಣುಗಳನ್ನು ತಿನ್ನುತ್ತಿರುವ ಹಾಗೆ ಕನಸು. ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಮಾವಿನ ಹಣ್ಣುಗಳನ್ನು ತಿನ್ನುವುದನ್ನು ನೋಡಿದರೆ ನೀವು ಅಪಾರ ಸಂಪತ್ತನ್ನು ಪಡೆಯುತ್ತೀರಾ ಅಂತ ಅರ್ಥ. ಅಂತಹ ಕನಸುಗಳು ನಿಮ್ಮ ಅದೃಷ್ಟವನ್ನು ಕೂಡ ಸೂಚಿಸುತ್ತೆ.